ಏ ಸವಿತಾ, ಎಲ್ಲಿದ್ದಿಲೇ ಸವಿತಾ?
ಅದೇನ್ ಸವಿತಾ ಸವಿತಾ ಅಂತ ಬಡ್ಕೊಂಡಿದಿ, ಅದೇನ್ ಹೇಳಿ?
ಏ ಒಂಚೂರು ಕಾಪಿ ತಗೊಬರ್ಲೇ ಇಲ್ಲಿ, ಒಂದು ಲೋಟ ಕಾಪಿ ತಗೊಬಾ, ಬಿಸಿ ಬಿಸಿದ.
ಮರೆ ಈಗ ತಾನೇ ಕುಡಿದ್ಬಿಟ್ಟು ಹೋಗಿದ್ದಿ, ಐದು ನಿಮಿಷ ಆಗಿಲ್ಲ ಕುಡಿದ್ಬಿಟ್ಟು ಹೋಗಿ, ಆಲೆ ಮತ್ತೆ ಕಾಪಿ ತಗೋಬಾ ಅಂತ ಇದೆಯಲ್ಲ. ಸಕ್ಕರೆನೂ ಇಲ್ಲ, ಟೀ ಪುಡಿನೂ ಇಲ್ಲ, ಟೀ ಪುಡಿ ತರೋಗು ಮಾಡ್ಕೊಡ್ತೀನಂತೆ.
ಏ ಈಗ ಇರೋದ್ರಲ್ಲಿ ಮಾಡ್ಕೊಬಮ್ಮಿ, ಒಂಚೂರು ಮಾಡ್ಕೊಬರಮ್ಮಿ ಇಲ್ಲಿ.
ಏ ನಿಜ ಹೇಳ್ತಾ ಇಲ್ವಾ, ಟೀ ಪುಡಿನೂ ಇಲ್ಲ, ಕಾಫಿ ಪುಡಿನೂ ಇಲ್ಲ, ಎರಡೂ ಇಲ್ಲ. ತಗೊಬರೋಗ್ ನಿಂಗೆ ಯಾವ್ದು ಬೇಕೋ ತರೋಗು ಮಾಡ್ಕೊಟ್ಟನಂತೆ.
ಈಗ ಹೇಳ್ತಾ ಇದ್ದೀಯ, ಖಾಲಿ ಆದ್ಮೇಲೆ ಹೇಳಾರಾ? ನೆನ್ನೆನೇ ಹೇಳ್ಬೇಕು ತಾನೆ ತಗೊಬನ್ನಿ ಅಂತ. ನೆನ್ನೆನೇ ಬರ್ಬೇಕಾರೆ ಅಂಗಡಿಯಿಂದ ಹಿಡ್ಕೊಬತ್ತಿತ್ತಿಲ್ವ ನಾನು? ಈ ಖಾಲಿ ಆದ್ಮೇಲೆ ಹೇಳ್ತಾಳೆ.
ಮೂರ್ ದಿನದಿಂದ ಹೇಳ್ತಾ ಇಲ್ವಾ ಕಾಫಿ ಪುಡಿನೂ ಇಲ್ಲ ಟೀ ಪುಡಿನೂ ಇಲ್ಲ ಅಂತ ಅಂದ್ಬಿಟ್ಟು. ನೀನ್ ಈಗ ಹಿಂಗ್ ಆಡಿದ್ರೆ ನಾನೇನ್ ಮಾಡೋಣ? ಈ ಕಾಫಿನೂ ಮಾಡೋದಿಲ್ಲ, ಟೀನೂ ಮಾಡೋದಿಲ್ಲ. ಸವಿತಾ ಅವ್ರ ಮನೆ ಕೊಟ್ಟಿರೋ ಒಬ್ಬಿಟ್ಟವೆ ಚಕ್ಲಿ ಅವೇ ತಗೊಬರೋಣ, ತಿಂತೀರಾ?
ಏ ಅವ್ಯಾರು ತಿಂದವ್ರು ಹೋಗು.
ಮತ್ತೀಗ ಈ ತರ ಟೀ ಬೇಕು ಕಾಫಿ ಬೇಕು ಅಂದ್ರೆ ತರೋಗಿ ಮಾಡ್ಕೊಟ್ಟನಿಲ್ಲ ಅಂದ್ರೆ ಇಲ್ಲ.
ಒಲಿ ಕೊಡು, ಎರಡು ಚಕ್ಲಿ ಕೊಡು.
ಕೂತ್ಕೋ, ತಂದ್ಕೊಟ್ಟನಂತೆ. ಅಯ್ಯೋ ಇದೇನಿದು, ಲಕ್ಷ್ಮಿ ಕೊಟ್ಟಿರೋ ಇದ್ರಲ್ಲಿ ಚಿನ್ನದ ಸರನೂ ಅದಲ್ಲ ಇಲ್ಲಿ ಈ ಬಾಕ್ಸಲ್ಲಿ. ಯಾವ ರೀ ರೀ ಬನ್ರಿ ಇಲ್ಲಿ.
ಏನೇ?
ಏ ಬಾಯ್ಲಿ ಬಾಯ್ಲಿ ಬಾಯ್ಲಿ.
ಏನ್ ಹೇಳೆ?
ರೀ, ಆ ಲಕ್ಷ್ಮಿ ಹಾಕೊಟ್ಟಿರೋ ಬಾಕ್ಸಲ್ಲಿ ಒಂದು ಚಿನ್ನದ ಸರನೂ ಅದೇ ಕಣ್ರಿ. ಏನೋ ಮಡಗ್ಬಿಟ್ಟು ಮರ್ತ್ಕೊಬಿಟ್ಟವಳೆ, ಹಂಗೆ ಕೊಟ್ಬಿಟ್ಟವಳೆ ಅದೇ ಬಾಕ್ಸ್ಗೆ ಹಾಕ್ಬಿಟ್ಟು.
ಹಂಗ ನಮ್ಮಿ? ವಾ, ಏನ್ ಮಾಡ್ತೀ ಈಗ? ಕೊಡ್ತೀಯೋ ಮಡಿಕೋತೀಯೋ?
ನಾನೇ ಕೊಡಕ್ ಹೋಗೋಣ, ಮಡಿಕೋತೀನಿ.
ಹೇ ಬ್ಯಾಡಕ ನಮ್ಮಿ, ಪಾಪ ಕೊಟ್ಬಿಡಮ್ಮಿ, ಆಮೇಲೆ ಗೊತ್ತಾದ್ರೆ ಹಿಡ್ಕೊಂಡು ಹೊಡೆದ್ಗಿಡ್ದ್ಬಿಟ್ಟಳು.
ಹಿಂಗೊತ್ತಾತು ಅವಳಿಗೇನು ಹಾಕ್ಕೊಡು ಅಂತ ಹೇಳಿದ್ನ, ಅವಳು ಇಟ್ಬಿಟ್ಟು ಮರ್ತ್ಕೊಂಡ್ರೆ ನಾನೇನು ಮಾಡೋಣ, ಮಡಿಕೋತೀನಿ ಅಂತ ನಾನು ಅಂತ ಅವಳಿಗೆ ಹೆಂಗೆ ಗೊತ್ತಾತತ್ತು? ನನಗೆ ನೀನಂತೂ ಮಾಡಿಸ್ಕೊಡಕ್ಕಿಲ್ಲ, ಹಿಂಗೇನಾದರೂ ಮಾಡ್ತೀನಿ ಅಂದ್ರೆ ಅದು ಮಾಡಕ್ಕೆ ಬಿಡೋದಿಲ್ವಲ್ಲ ನೀನು. ಇಲ್ಲ ನಾನು ಮಡಿಕೋತೀನಿ, ನೀನು ಯಾರ ತಗೂ ಹೇಳಬೇಡ.
ಲೇ ಬ್ಯಾಡ ಕಣ್ಲೇ, ಪಾಪ ಅವನು ಸುಬ್ಬ ಕಷ್ಟಪಟ್ಟು ಮಾಡಿಸ್ಕೊಟ್ಟಿರ್ತಾನೆ, ಕೊಟ್ಬಿಡ್ಲೇ ಬ್ಯಾಡ ಕಣ್ಲೇ.
ಏ ಕೂತ್ಕೊಳ್ಳಿ, ಆ ಸರ ಲಕ್ಷ್ಮೀದಲ್ಲಕಂತೆ, ಅವ್ರ ಅತ್ತೆದುಕಂತೆ ಕೆಂಪಮ್ಮಂದು. ಏನು ಅವಳು ಅವಳು ಶುಭ ಮಾಡಿಸ್ಕೊಟ್ಟಿದ್ದಾನ, ಅವಳ್ದ ಕೆಂಪಮ್ಮನ್ ತಾನೇ, ಮಡಿಕೋತೀನಿ ಬಿಡಿ ನಾನೇ.
ಕೆಂಪ ಮುಂದ ನೋಡವ, ನಂಗೆ ಗೊತ್ತಿಲ್ಲ ಏನು ಮಾಡ್ತೀಯ. ಮಡಿಕೊಳಂಗಿದ್ರೆ ಮಾಡಿಕೋ, ಕೊಡಂಗಿದ್ರೆ ಕೊಡು, ನನ್ನ ಇದು ಮಧ್ಯೆ ಕೇಳಿ.
ಸರಿ, ನಾನು ಏನಾದರೂ ಮಾಡ್ತೀನಿ ಬಿಡು, ನೀನು ಈ ವಿಷಯನ ಯಾರು ಎತ್ತವು ಹೇಳಕ್ ಹೋಗ್ಬೇಡಕನ್ ಮರೆಯ, ನಮ್ಮಿಬ್ರ ಮಧ್ಯೆನೇ ಇರಲಿ.
ಸರಿ ಆಯ್ತು ಬಿಡು, ನಾನು ಯಾರ ತಾವು ಹೇಳಕ್ಕಿಲ್ಲ, ನೀನು ಯಾರ ತಾವು ಹೇಳ್ಬೇಡ.
ಎಲ್ಲೆಲ್ಲೇ ನನ್ನ ಸರ? ನಿನ್ನೆಯಿಂದ ಕೇಳ್ತಾ ಇದ್ದೀನಿ, ಏನು ಮಾಡಿದೆ ಹೇಳು. ನನಗೆ ಗೊತ್ತಿಲ್ಲ, ಈಗ ನನಗೆ ನನ್ನ ಸರ ಬೇಕು, ನನ್ನ ಗಂಡ ಮಾಡಿಸ್ಕೊಟ್ಟಿರೋದದು. ಅತ್ತೆ ಸತ್ಯವಾಗ್ಲೂ ಗೊತ್ತಿಲ್ಲ ಕಣತ್ತೆ, ನಾನು ಸರ ಹಾಕೊಂಡು ಇಲ್ಲೇ ಎಲ್ಲ ಬಿಚ್ಚಿಟ್ಟೆ, ಆದರೆ ಎಲ್ಲಿ ಬಿಚ್ಚಿಟ್ಟೆ ಅಂತ ಮರ್ತೋಗ್ಬಿಟ್ಟಿದ್ದೀನಿ ಕಣತ್ತೆ. ನಾನು ಹಾಕೊಂಡು ಮನೆಯಿಂದ ಆಚೆನೇ ಹೋಗಿಲ್ಲ ಕಣತ್ತೆ, ನಿಜವಾಗ್ಲೂ ದೇವರಣೆಗೂ ನಾನು ನಂಬತ್ತೆ.
ಎಲ್ಲೆಲೆ ಸರ? ಇಲ್ಲ ಬಡ್ಡಿ, ನೀನು ನಮ್ಮ ಅವ್ವಂದ ಇಸ್ಕೊಬಿಟ್ಟು ಸರವ ಹಾಳು ಮಾಡಿದ್ಯನ್ಲೆ ಬಡ್ಡಿ. ನೀನು ಹುಡುಕ್ ಕೊಡ್ದೆ ಇರು, ನೀನು ಇವತ್ತು ತಿಥಿ ಕಾಣಿಸ್ತೀನಿ.
ಅತ್ತೆ, ಸತ್ವಾಲು ನಾನು ಯಾರು ಮಾಡಿಲ್ಲ ಕಣ್ರತ್ತೆ, ನನ್ನ ನಂಬ್ರತ್ತೆ.
ನಿನ್ನೆ ಇಂದು ಅದನ್ನೇ ಹೇಳ್ತಾ ಇದೆಯಲ್ಲ, ಅದು ಬಿಟ್ಟು ಬೇರೆ ಹೇಳು. ಹುಡ್ಕಕ್ ಮನೆ ಪೂರ್ತಿ ಮೂರು ಸತಿ ಹುಡ್ಕಾಕದೆ, ಎಲ್ಲಲೇ ಅದು ಸರ?
ನಿಂಗೆ ಹೇಳ್ತಾ ಇಲ್ವಾ ಮರೆಯ, ನಾನು ನಾನು ಎಲ್ಲೋ ಮನೇಲೇ ಇಟ್ಟಿದ್ದೀನಿ, ಸಿಗ್ತಾ ಇಲ್ಲ ಅಂತ. ಮತ್ತೆ ಮತ್ತೆ ಅದೇ ಕೇಳಿದ್ರೆ ನಾನು ಏನು ಹೇಳಣ?
ನನಗೆ ತಿರುಗಿ ಮಾತಾಡ್ತೀಯ, ನನಗೆ ತಿರುಗಿ ಮಾಡ್ತೀಯ, ತಡಿ ನಿಂಗೆ ಮಾಡ್ತೀನಿ.
ಅಯ್ಯಯ್ಯಪ್ಪ, ಹೊಡೆದ್ಬಿಟ್ನಲ್ಲಪ್ಪ, ಮಕ್ಕೆ ಹೊಡೆದ್ಬಿಟ್ನಲ್ಲಪ್ಪ ನನಗೆ. ಬುಡ್ಲಾ, ಇನ್ನೊಂದು ನಾಲ್ಕು ಬುಡ್ಲಾ ಅವಳಿಗೆ. ನನ್ನ ಸಾಯಿಸ್ಬಿಡಿ, ನನ್ನ ಸಾಯಿಸ್ಬಿಡಿ ನೀವು, ನಾನು ಇರಕ್ಕಿಲ್ಲ, ನನ್ನ ಸಾಯಿಸ್ಬಿಡಿ ನೀವು.
ನಾಟಕ ಆಡ್ತೀಯ ನಾಟಕವ? ಸರ ಹುಡುಕ್ಲೆ ಅಂದರೆ ನಾಟಕ ಆಡ್ತಾ ಇದೀಯ ನೀನು?
ನಾನು ಇರಕ್ಕಿಲ್ಲ, ನಾನು ನಮ್ಮ ಅಪ್ಪನ ಮನೆಗೆ ಹೋಯ್ತೀನಿ. ನಾನು ಇರಕ್ಕಿಲ್ಲ, ನಾನು ನಮ್ಮ ಅಪ್ಪನ ಮನೆಗೆ ಹೋಯ್ತೀನಿ.
ಹೊಣೆ ಇಲ್ಲಾರು ಇಟ್ಕೊಂಡಿರೋ ನಿನ್ನ ತೊಲಗು ಮೊದಲು ಮನೆಯಿಂದ ಮನೆಯಿಂದ ಆಚೆಗೆ ತೊಲಗು ಬಡ್ಡಿ ನಿನ್ನ. ಸರ ಇಲ್ದೆ ಬಾ, ನಿನ್ನ ಮಾಡ್ತೀನಿ. ನಿನ್ಗೆ ಮನೆ ಒಳಗೆ ಕಾಲು ಮಡಗು, ನಿನ್ ಕತ್ತು ಕತ್ತರಿಸಾಕ್ತೀನಿ.
ಬರಕಿಲ್ಲಕಂತ ಹೋಗು. ನೋಡ್ಲಾ, ನಾನು ಪಾಪ ಹಬ್ಬಕ್ಕೆ ಸರ ಕೊಳ್ಳಿ ಅಂತ ಕೊಟ್ರೆ ಹಾಳು ಮಾಡೋಳಲ್ಲ ನೀನ್ ಹೆಂಡತಿ. ಒಂದು ಜವಾಬ್ದಾರಿ ಇಲ್ವಾ? ಹಾ, ಅವ್ನ ನಿಗಾ ಇಲ್ವಾ? ನಂದು ತಂದು ಹೋಯ್ತದೆ ಬರ್ತದೆ ಅನ್ನೋ ಜ್ಞಾನ ಇಲ್ವಾ ಅವಳಿಗೆ? ಹಾ, ಬೇಯಿಸೋದು ತಿನ್ನೋದು ಬಿಟ್ರೆ ಇನ್ನೇನು ಬರ್ತದಲ್ಲ ಇವಳಿಗೆ? ಥೂ, ನಂಗು ಲಗಾಮಿಂದ ಬೆಳೆದ್ಬಿಟ್ಟವಳೆ.
ಮುಂದುವರೆಯುವುದು. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.